ಶ್ರೀ ಜೆ ಬಿ ಕೆ ಪ್ರೌಢ ಶಾಲೆ ಯಲ್ಲಿ 10 ನೆ ಮಕ್ಕಳಿಗೆ ಬೀಳ್ಕೊಡಗೆ ಕಾರ್ಯಕ್ರಮ. ಬಸವಕಲ್ಯಾಣದ ಶ್ರೀ ಜಗದ್ಗುರು ಬಸವಕುಮಾರೇಶ್ವರ್ ಪ್ರೌಢ ಶಾಲೆಯಲ್ಲಿ ದಿನಾಂಕ ಮಾರ್ಚ್ 18, 2025 ರಂದು 55ನೇ ಶಾಲಾ ವಾರ್ಷಿಕೋತ್ಸವ ಹಾಗೂ 2024-2025ನೇ ಸಾಲಿನ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಬೀಳ್ಕೊಡಗೆ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಪೂಜ್ಯ ಮ.ನಿ. ಪ್ರ. ಡಾಕ್ಟರ್ ಶಿವಾನಂದ್ ಮಹಾಸ್ವಾಮಿ ವಹಿಸಿ ಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮುಖಾಂತರ ಚಾಲನೆ ನೀಡಲಾಯಿತು. ಪ್ರಾರ್ಥನಾ ಗೀತೆ ಸೃಷ್ಟಿ ಮತ್ತು ಸಂಗಡ ಹಾಡಿದರು. ಸ್ವಾಗತ ಗೀತೆ ಕೀರ್ತಿ ಮತ್ತು ಪೂಜಾ ಹಾಡಿದರು. 10ನೇ ತರಗತಿಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಾದ ದತ್ತಾ ಮೆಹತ್ರೆ, ಸೃಷ್ಟಿ ಮತ್ತು ದಾನೇಶ್ವರಿ ಇವರು ಶಾಲೆಯ ಮತ್ತು ಶಿಕ್ಷಕರ ಬಗ್ಗೆ ಮನದಾಳದ ಅನಿಸಿಕೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕ ರಾದ ಪ್ರಕಾಶ್ ಎಂ. ಜಾಧವ ಅವರು ಮಾತು ಆಡುತ್ತಾ ಹೇಳಿದರು, ಒಂದು ರಾಜ ಅವನ್ ಪ್ರಜೆಗಳಿಗೆ ಸೀಮಿತ ವಾಗಿರುತ್ತಾನೆ, ಆದರೆ ಒಬ್ಬ ಜ್ಞಾನಿ ಪ್ರಪಂಚ ದಲ್ಲಿ ಪೂಜ್ನೀಯ ವಾಗಿರುತ್ತಾನೆ. ಅದಕ್ಕಾಗಿ ಮಕ್ಕಳೇ, ತಾವು ಸರಿಯಾಗಿ ಶಿಕ್ಷಣ ಪಡೆದರೆ ನಿಮ್ ಭವಿಷ್ಯ ಉಜ್ವಲ್ವಾಗುತ್ತದೆ. ಕಾರ್ಯಕ್ರಮದ ಘನ ಅಧ್ಯಕ್ಷ ರಾದ ಮ.ನಿ. ಪ್ರ. ಡಾಕ್ಟರ್ ಶಿವಾನಂದ್ ಮಹಾಸ್ವಾಮಿಗಳು ಆಶೀರ್ವಾಚನ ನೀಡಿದರು. ಶಿಕ್ಷಣ ಹುಲಿಯ ಹಾಲು ಇದ್ದಂತೆ, ಆ ಹಾಲು ಕುಡಿದರೆ ಘರ್ಜಿಸಲೇಬೇಕು ಎಂದು ಹೇಳಿದರು. ಶಿಕ್ಷಣ ಜೊತೆಯಲ್ಲಿ ತಂದೆ ತಾಯಿ ಹಾಗೂ ಗುರು ಹಿರಿಯರನ್ನು ಗೌರವಿಸಬೇಕೆಂದು ಹಿತ ನುಡಿಯನ್ನು ಹೇಳಿದರು. ಈ ಕಾರ್ಯಕ್ರಮ ದಲ್ಲಿ 9 ತರಗತಿಯ ವಿದ್ಯಾರ್ಥಿಗಳು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ನೀಡಿದರು. ಕಾರ್ಯಕ್ರಮ ದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಶಿವಶಂಕರ್ ಪರಶೆಟ್ಟೆ, ಶಿವಾನಂದೇಶ್ವರ್ ಶಾಲೆಯ ಮುಖ್ಯ ಗುರು ನಾಗರಾಜ್ ಶಿಲವಂತ, ಸಂಗಮೇಶ ಭೂರೆ, ಶಿವಕುಮಾರ್ ಪಾಟೀಲ್, ಪೂಜಾ ಶಿಲವಂತ, ಅಖಿಲೇಶ್ ಬಿರಾದಾರ್, ಪ್ರಾಥಮಿಕ್ ಹಾಗೂ ಪ್ರೌಢ ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆ ಶಾಲೆಯ ದೈಹಿಕ ಶಿಕ್ಷಕರಾದ ಶ್ರೀ ಹೀರಾಸಿಂಗ್ ಭೋವಿ ಅವರು ನಿರ್ವಹಿಸಿದರು. ಮತ್ತು ವಂದನಾರ್ಪಣೆಯನ್ನು ಸಹ ಶಿಕ್ಷಕರಾದ ಶ್ರೀ ಶಾಮು ಚವಾಣ್ ನಿರ್ವಹಿಸಿದರು.
ಪ್ರಕಾಶ್ ಜಾಧವ್ ಅವರಿಗೂ ಹಾಗೂ ನಮ್ಮ ಸಂಗಮೇಶ್ ಗೋರೆ ಅವರಿಗೂ ಮತ್ತು ಈ ಕಡೆ ಕೂತಿರ್ತಕ್ಕಂಥ ಗೌಡ್ರ ಪಾಟೀಲರಿಗೂ, ಶಿವಕುಮಾರ್ ಪಾಟೀಲ್ ಅವರಿಗೂ, ನಮ್ಮ ನಿಖಿಲೇಶ್ ಬಿರಾದರ್ ಅವರು, ಗೌಡ ಅಖಿಲೇಶ್ ಮತ್ತು ನಮ್ಮ ಸಂಚಾಲಕರು ಮತ್ತು ನಮ್ಮ ಹೀರಾ ಸಿಂಗ್ ಅವರಲ್ಲಿಯೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ 10ನೇ ತರಗತಿಯ ಮತ್ತು 9th ತರಗತಿ ಮತ್ತು 8th ತರಗತಿ, ಉಳಿದ ಎಲ್ಲ ತರಗತಿಯ ಪ್ರಾಥಮಿಕ ಶಾಲೆಯ ಮುದ್ದು ಮಕ್ಕಳಲ್ಲಿ ಎಲ್ಲರಿಗೂ ಶರಣು ಶರಣ. ಈಗಾಗಲೇ ನೀವು ಇಲ್ಲಿವರೆಗೆ 10ನೇ ತರಗತಿಯಲ್ಲಿ ಓದಿ ಮುಂದೆ ನೀವು ಎಲ್ಲಿ ಹೋಗ್ತೀರಿ ಅಂದ್ರೆ ಕಾಲೇಜ್ಗೆ ಹೋಗ್ತೀರಿ ನೀವೆಲ್ಲ. ಮೊದಲು ನೀವು 7th class pass ಆಗಿ ನೀವು ಎಲ್ಲಿ ಬಂದ್ರಿ ಅಂದ್ರೆ ಪ್ರೌಢಶಾಲೆಗೆ ಬಂದ್ರಿ. ಪ್ರೌಢಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಈಗಾಗಲೇ ಎಲ್ಲ ಮೆಲುಕು ಹಾಕಿದ್ರಿ. ನಮ್ಮ ಶಾಲೆಗೆ ಬಂದ ಮೇಲೆ ಏನಾಯ್ತು, ಗುರುಗಳು ಯಾವ ರೀತಿ ನಮ್ಗೆ ಕಲಿಸಿದ್ರು, ಅದ್ರ ಜೊತೆಯಲ್ಲಿ ನಾವು ತಿರುಗಿ ಶಿಕ್ಷಕರಿಗೆ ಯಾವ ರೀತಿ ಮಾತಾಡಿದ್ರು, ಅದ್ರ ಬಗ್ಗೆ ಏನ್ ಕ್ಷಮೆಯನ್ನು ಕೇಳಿದ್ರಿ. ಆ ಬಗ್ಗೆ ಇನ್ನೊಬ್ಬರು ಹೇಳಿದ್ರು ಬಹಳ ಚೆನ್ನಾಗಿ ಅಂತ ಕೇಳಿದ್ರು. ನಮ್ಮ ಲುಂಗಿ ಉಟ್ಕೊಂಡು ನಮ್ಮ ದತ್ತ ಕೂಡ ಏನ್ ಕೇಳಿದಾಗ ಬಹಳ ಚೆನ್ನಾಗಿ, ಯಾಕಂದ್ರೆ ಅವನು ಬಹಳ ಚೆನ್ನಾಗಿ ಹೇಳಿದ, ಬಹಳ ದುಃಖದಿಂದ ಹೇಳಿದ. ಅಂದ್ರೆ ಈ ಮಾತು ಯಾಕೆ ಹೇಳ್ತಾನೆ ಅಂದ್ರೆ ಕಲಿಸ್ತಕ್ಕಂತ ಶಿಕ್ಷಕರು ಏನಂದ್ರೆ ತಾಯಿ ತಂದೆ ಎಷ್ಟು ದೊಡ್ಡವರಂತ ತಿಳ್ಕೊತಾರೆ, ಅದಕ್ಕಿಂತನೂ ದೊಡ್ಡ ಶಕ್ತಿ ಯಾರಲ್ಲಿ ಇರ್ತದೆ ಶಿಕ್ಷಕರಲ್ಲಿ ಇರ್ತದೆ. ಶಿಕ್ಷಕರಂದ್ರೆ ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ. ಅದ್ರ ಜೊತೆಯಲ್ಲಿ ನಮ್ಮ ಪ್ರಕಾಶ್ ಜಾಧವ್ ಹೇಳಿದ್ರು, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಹೇಳಿದ್ರು, ಯಾರು ಹುಲಿಯ ಹಾಲನ್ನು ಕುಡಿಯುತ್ತಾರೆ, ಶಿಕ್ಷಣ ಹುಲಿ ಹಾಲು ಇದ್ದಂತೆ. ಆ ಶಿಕ್ಷಣದ ಹುಲಿ ಹಾಲನ್ನು ಯಾರು ಕುಡಿತಾರೆ ಅವರು ಸಮಾಜದಲ್ಲಿ ಗರ್ಜನೆಯನ್ನು ಮಾಡ್ತಾರೆ ಅಂತ ಹೇಳಿದ್ರು. ಯಾಕಂದ್ರೆ ಇನ್ನೊಂದು ಮಾತು ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಏನ್ ಹೇಳ್ತಾರೆ ಅಂದ್ರೆ ಬಹಳ ಚಂದ ಹೇಳ್ತಾರೆ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ ಅಂತ ಹೇಳ್ತಾರೆ. ನೀವೆಲ್ಲ ಎಷ್ಟೋ ಮಂದಿ ಏನ್ ಮಾಡ್ತಾರೆ, ನಾವು ಬಡತನ ಹುಟ್ಟಿವು, ನಮಗೆ ಜೀವನದಲ್ಲಿ ಯಾರೂ ಇಲ್ಲ, ನಮಗೆ ಹಾಗೆ ಹೀಗೆ ಏನೇನೋ ಆಲೋಚನೆ ಮಾಡಿ ಎಲ್ಲ ಬಿಟ್ಟು ಬಿಡ್ತಾರೋ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಹುಟ್ಟಿದ ಮೇಲೆ ಬಡತನದಲ್ಲಿ ಸಾಯುವುದು ಮಹಾಪಾಪ ಅಂತ ನೋಡಿ. ಎಷ್ಟು ಚಂದ ಹೇಳ್ತಾರೆ ಅಂದ್ರೆ ಶಿಕ್ಷಣದ ಬಗ್ಗೆ ಹೇಳಿದ್ರು ಅವ್ರು. ಯಾಕಂದ್ರೆ ಹುಟ್ಟಿದ ಮೇಲೆ ಶಿಕ್ಷಣ ಕಲಿಬೇಕಲ್ಲ. ನಮ್ಮ ಶರಣರು ಕೂಡ ಅದೇ ಹೇಳಿದ್ರು. ಏನ್ ಹೇಳ್ತಾರೆ ಅಂದ್ರೆ ಈ ಹಣಿಬರ ಅಂತ, ಹಣಿಬರ ಇಲ್ಲ ನಮ್ಮಲ್ಲಿ. ಅದಕ್ಕಾಗಿ ಹೇಳ್ತಾರೆ ಲಕ್ಷ್ಮಿ ಎಲ್ಲಿದಾಳೆ ಹೇಳ್ರಿ, ಯಾರು ಪೂಜೆ ಮಾಡಿ ಸಕ್ಕರೆದಾಗ ಇರ್ತಾಳೆ ಲಕ್ಷ್ಮಿ. ಯಾರು ದುಡಿತೀರಿ ದುಡಿತಕ್ಕಂಥ ವ್ಯಕ್ತಿಗಳ ಮುಂಗೈಯಲ್ಲಿ ಲಕ್ಷ್ಮಿ ಇರ್ತಾಳೆ ನೋಡ್ರಿ. ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ಎಷ್ಟೋ ಮಂದಿ ಏನ್ ಮಾಡ್ತಾರೆ ಅಂದ್ರೆ ಭಿಕ್ಷಾ ಬೇಡ್ತಾರೆ. ಭಿಕ್ಷಾ ಬೇಡ್ತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾರೆ, ಎಲ್ಲಾ ಕಡೆ ಭಿಕ್ಷಾ ಬೇಡ್ತಿದ್ದ. ಬಂದು ರಾತ್ರಿ ಒಂದು ಹಾಳು ಬಿದ್ದಿರ್ತಕ್ಕಂಥ ಇದಿತ್ತು, ಬಿಲ್ಡಿಂಗ್ ಅಂತೀರಿ ಅದಕ್ಕೆ ಏನಂತೀರಿ, ಹಾಳು ಬಿದ್ದಿದ್ ಮನೆ ಇತ್ತು. ಬಂದು ಏನ್ ಮಾಡ್ತಿದ್ರ, ಆ ಮನೆ ಒಳಗ ಹಾಸಿಗೆ ಹಾಸಿಗೆ ಮಲ್ಕೋತಿದ್ದ. ಮಲ್ಕೋದ ಹಿಂಗೆ ಭಿಕ್ಷಾ ಬೇಡ್ತಾ ಭಿಕ್ಷಾ ಬೇಡಿ ಹೋಗ್ತಿದ್ದ.
ಒಂದು ದಿವಸ ಏನಾಯ್ತಂದ್ರೆ ಸತ್ತ ಮೇಲೆ ಈಗ ಏನ್ ಮುನ್ಸಿಪಾಲ್ಟಿ ಇರ್ತದ ಎಲ್ಲ ಬಂದ್ರು. ಬಂದು ಏನ್ ಮಾಡ್ತಾರಂದ್ರೆ ಅವ್ನ್ ಮಣ್ಣು ಕೊಡ್ಬೇಕಂತ ವ್ಯವಸ್ಥೆ ಮಾಡಿದ್ರು. ವ್ಯವಸ್ಥೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಕೇಳಿದಾಗ ಅವಾಗ ಹೊರಗೆ ತೆಗೆದು ಮತ್ತೆ ಏನಾರು ಇದ್ದಿರ್ಬೇಕಂತ ಹೇಳಿ ತೆಗೆದು ನೋಡ್ತಾರೆ, ತೆಗ್ ಹೊಡಿತಾರೆ. ತೆಗ್ ಹೊಡೆದಾಗ ಒಳಗೆ ಏನಿರ್ತದೆ, ಬಂಗಾರದ ಇದಿತ್ತು ಅಲ್ಲಿ, ಕುಂಟಲ್ ಗಂಟ್ಲೆ ಬಂಗಾರದ ನಿಧಿ ಇತ್ತು. ಆ ಬಂಗಾರದ ನಿಧಿ ಮೇಲೆ ಮಲ್ಕೊಂಡು ಏನ್ ಮಾಡಿದವ, ಸತ್ತು ಹೋಗ್ಬಿಟ್ಟ. ಅದರಿಂದ ಉಪಯೋಗ ಏನೂ ಆಗ್ಲಿಲ್ಲ. ಹಂಗ ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿ ಅದ್ಭುತವಾದಂತ ಬಂಗಾರದ ನಿಧಿ ಅದ. ಅದಕ್ಕಾಗಿ ಅಲ್ಲಮ ಪ್ರಭು ಹೇಳಿದ, ನಿನ್ನದೆಂಬುದು ಜ್ಞಾನ ರತ್ನ, ಅಂತಪ್ಪ ದಿವ್ಯ ರತ್ನವನ್ನು ಕೆಡಗೊಡದೆ ಅಲಂಕರಿಸಿದರೆ ಜಗತ್ತಿನಲ್ಲಿ ಶ್ರೀಮಂತರ ನೀವೇ ಅಂತ ಹೇಳ್ತಾರೆ. ಹಂಗ ಅದ್ಭುತವಾದಂತ ಜ್ಞಾನ ರತ್ನ ನಮ್ಮ ಒಳಗಿರ್ತದ. ಅದನ್ನ ಏನ್ ಮಾಡ್ಬೇಕಂದ್ರೆ ಅದನ್ನ ಕೆಡಗೋಡಲಾರ್ದಾಗೆ ನೀವು ಜೋಪಾನ ಮಾಡ್ಬೇಕು. ಜೋಪಾನದ ಜೊತೆಯಲ್ಲಿ ಏನ್ ಮಾಡ್ಬೇಕಂದ್ರೆ ತಾಯಿ ತಂದೆ ಸೇವಾ ಮಾಡ್ಬೇಕು. ನಾನು ಟಿವಿಯಲ್ಲಿ ನೋಡಿದೆ ಇವತ್ತು, ನನಗೆ ಬಹಳ ಮನಸ್ಸಿಗೆ ಬೇಜಾರು ಮತ್ತು ದುಃಖ ಆಯ್ತು. ಒಬ್ಬ ದೊಡ್ಡ ಆಫೀಸರ್ ಅವ, ಕಲ್ತಂತ ಆಫೀಸರ್ ಇಲ್ಲೇ ಇಲ್ಲ ಅಂದ್ರೆ ಇದು ನಮ್ಮ ಕಲಬುರಗಿಯಲ್ಲಿ ಬೀಮ್ಸ್ ಅಂತಾರೆ ಏನದಕ್ಕೆ, ಯಾವ ಬೀಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಬೀಮ್ಸ್ ಅಂತಾರೆ, ಜೀಮ್ಸ್ ಅಂತಾರೆ. ಜೀಮ್ಸ್ ಆಸ್ಪತ್ರೆಯಲ್ಲಿ ಏನ್ ಮಾಡಿದೆ ಅಂದ್ರೆ ತನ್ನ ತಂದೆ ತಾಯಿಗೆ ಏನ್ ಮಾಡಿದ ಅಂದ್ರೆ ಕರ್ಕೊಂಡು ಬಂದ ಕಾರಿನಲ್ಲಿ ಕರ್ಕೊಂಡು ಬಂದು ಏನ್ ಮಾಡ್ತಾನಂದ್ರೆ ಆ ಆಸ್ಪತ್ರೆಯಲ್ಲಿ ನಿಮಗೆ ಚಿಕಿತ್ಸೆ ಕೊಡ್ತೇನೆ ಅಂತ ಹೇಳಿ ಒಳಗ್ ಕರ್ಕೊಂಡು ಹೋಗಿ ಬಿಟ್ಟು ಏನ್ ಮಾಡಿದ, ಹೋಗ್ಬಿಟ್ಟ, ಪರಾರಾಗಿ ಹೋಗ್ಬಿಟ್ಟ. ಪಾಪ ತಾಯಿ ತಂದೆ ಅಲ್ಲಿ ಗೋಳಾಡ್ತಾ ಕೂತಿದ್ದಾವೆ. ಶರಣ ಪ್ರಕಾಶ್ ಅದನ್ನ ನೋಡಿದ. ಅದಕ್ಕಾಗಿ ಹೇಳ್ಯಾನ, ಏನ್ ಹೇಳ್ಯಾನಂದ್ರೆ ಯಾರು ಮಕ್ಕಳ ಹೆತ್ತಿರ್ತಕ್ಕಂಥ ತಂದೆ ತಾಯಿ ಯಾರು ಅವ್ರು ಜೋಪಾನ ಮಾಡಂಗಿಲ್ಲ, ಅವ್ರ ಸೇವಾ ಮಾಡಂಗಿಲ್ಲ, ಅವ್ರ ಆಸ್ತಿ ಏನ್ ಮಾಡ್ತಾರೆ ಸರ್ಕಾರ ಮುಟ್ಟುಗೋಲು ಆಗ್ತದೆ ಅಂತೇಳಿ ಇವತ್ತ ಕಾನೂನು ತರಬೇಕಂತ ಮಾಡ್ಯಾರ. ಅಂದ್ರೆ ಸ್ವಲ್ಪ ವಿಚಾರ ಮಾಡ್ಬೇಕು. ಈ ಜಗತ್ತನ್ನು ತೋರಿಸಿರ್ತಕ್ಕಂಥ ತಾಯಿ ತಂದೆ ಸೇವಾ ಮಾಡ್ಬೇಕು, ನಾವೆಲ್ಲ ಗುರುಗಳ ಸೇವಾ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕ್ರಿ. ಇದು JBK school ಅಂದ್ರೆ ನಮ್ಮ ಸ್ಕೂಲು ಬಹಳ ಪ್ರಖ್ಯಾತವಾಗಿರ್ತಕ್ಕಂಥ ಸ್ಕೂಲ್ ಅದ. ಇವತ್ತು ಈ ಸ್ಕೂಲಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಈ ಏನ್ ಇವತ್ತು ಸರ್ಕಾರ ಅಂತ ಏನ್ ಕರೀತಾರ, ಸರ್ಕಾರದಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ ರಿಟೈರ್ಡ್ ಆದವ್ರು ಯಾರಂದ್ರೆ ಮಲ್ಲಿಕಾರ್ಜುನ ಗುಂಗೆ ನಮ್ಮ ಶಾಲೆಯಲ್ಲೇ ಕಲ್ತಾರ ನಮ್ಮ ವಿದ್ಯಾರ್ಥಿ. ನೀವು ಕೂಡ ಏನಾಗ್ಬೇಕಂದ್ರೆ ಮುಂದೆ ಪ್ರಖ್ಯಾತ ಆಗ್ಬೇಕಲ್ಲ. ಪಾಪ ಮಗು ಹೇಳ್ತಾರೆ, ಯಾರೋ ಫಸ್ಟ್ ಹುಡುಗಿ ಮಾತಾಡ್ತಾರ ಸೃಷ್ಟಿ, ಅದ್ರ ಜೊತೆ ಇನ್ನೊಂದು.